ಇಲ್ಲಿ ಒಂದು 10 ಮನೆಗಳಿದ್ದಾವೆ. ಒಂದು ವರ್ಷ ಆಯಿತು ಇಲ್ಲಿ ಕ್ಲೀನ್ ಮಾಡಿ, ಒಂಚೂರು ಯಾರು ಬಂದು ನೋಡೋರಿಲ್ಲ. ಇದು ಮನೆ ಬಿದ್ದುಬಿಟ್ರೆ ಯಾರು ಸರ್ ನೋಡೋರು? ಎಲ್ಲರೂ ಬಡವರೇ ಇರೋದು ಸರ್. ಒಂದು ಸ್ವಲ್ಪ ಹೊತ್ತು ನೋಡಿ ಯಾರಾದರೂ ನಮಗೆ ಇದು ಕಷ್ಟ ಸಾಲ್ವ್ ಮಾಡಿಕೊಟ್ರೆ ಎಷ್ಟೋ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ನೋಡಿ ಯಾರಾದರೂ ಬಂದು ಸ್ವಲ್ಪ ನಮಗೆ ಇದೊಂದು ಕ್ಲೀನ್ ಮಾಡಿಕೊಟ್ಬಿಟ್ರೆ ನಾವು ಇಲ್ಲಿ ಈಗ ಡೆಂಗ್ಯೂ ಜ್ವರ ಬೇರೆ, ಮಕ್ಕಳಿದ್ದಾವೆ ನೋಡಿ, ಸ್ವಲ್ಪ ನಮಗೆ ಹೆಲ್ಪ್ ಮಾಡಿ ಈ ಥರ ಇದೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಟ್ರೆ ತುಂಬ ಇದು ಒಳ್ಳೇದಾಗುತ್ತೆ ಸರ್.
ಕಟ್ಟಿಸ್ದಂಗೆಲ್ಲ ಗೋಡೆ ಬಿದ್ದು ಹೋಗ್ತೈತೆ.
ವರ್ಷದಿಂದ ಬಿದ್ದಿದೆ ಸರ್ ಇಲ್ಲಿ, ಬಂದು ಸ್ವಲ್ಪ ನೋಡಿ ನಮಗೆ ಕ್ಲೀನ್ ಮಾಡಿಕೊಡ್ರಿ ಸರ್.
ನಗರಸಭೆ ಯಾರು ಬರ್ತಾ ಇಲ್ವಾ?
ಇಲ್ಲ ಸರ್, ಒಂದು ವರ್ಷ 1.5 ವರ್ಷ ಆಯಿತು ಸರ್ ಇಲ್ಲಿ ಕ್ಲೀನ್ ಮಾಡಿ.
ನಾಚಿಕೆ ಆಗತ್ತೆ ಅಂತ ಈ ಬೀದಿಯಲ್ಲಿ ಯಾರಿಗೂ ಕರ್ಕೊಂಬರಕ್ಕಿಲ್ಲ. ಗುಡ್ಲು ಐತಲ್ಲ, ಗುಡ್ಲು ಮನೆ ಯಾವುದು RCC ಮನೆ ಇಲ್ಲ ಇಲ್ಲಿ. ಏನು ಮಾಡಿಲ್ಲ ಈ ಬೀದಿಯಲ್ಲಿ. ಬಡವ್ರು ಬಡವ್ರು ಹಂಗೆ ಇದ್ದಾರೆ. ಏನು ಮಾಡ್ತಿದ್ದಾರೆ? ಕೂಲಿ ಮಾಡಬೇಕು, ತಿನ್ನಬೇಕು. ಒಂದು ಸೈಟ್ ಕೊಟ್ಟಿಲ್ಲ, ಒಂದು ಮನೆ ಕೊಟ್ಟಿಲ್ಲ.
ಏನು ಸಮಸ್ಯೆ ಏನಾಗಿದೆ?
ಅಲ್ಲಿ ಮನೆ ಕಟ್ಕೊಂಡು ಸುಮ್ಮನೆ ಇಟ್ಕೊಂಡಾರೆ.
ಹಾಂ.
ಕೊಡ್ತೀವಿ ಕೊಡ್ತೀವಿ ಅಂತ ಏನು ಕೊಟ್ಟಾರೆ? ನಾವೇನೋ ನ್ಯಾಯದಿಂದ ಓಟ್ ಹಾಕ್ತೀವಿ, ಅವ್ರು ನ್ಯಾಯ ಇಲ್ಲ, ಅವ್ರ ಅನ್ಯಾಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.